ಬಾಗಲಕೋಟೆ ಮಾಜಿ ಶಾಸಕ ಚರಂತಿಮಠ ವಿರುದ್ಧ ಸಂಜೀವ್ ಮರಡಿ ಗಂಭೀರ ಆರೋಪ ಮಾಡಿದ್ದಾರೆ. ಶಿವರಾಮ್ ಸೇನೆ ರಾಜ್ಯ ಅಧ್ಯಕ್ಷ ಸಂಜೀವ್ ಮರಡಿ ಅವರು ಸಾಮಾಜಿಕ ಜಾಲತಾಣದಲ್ಲಿ ಬಾಗಲಕೋಟೆ ನಗರದ ಮಾಜಿ ಶಾಸಕರಾದ ಹಾಗೂ ಬಿವಿವಿ ಸಂಘದ ಅಧ್ಯಕ್ಷ ವೀರಣ್ಣ ಚರಂತಿಮಠ ಅವರ ಅಧಿಕಾರ ಅವಧಿಯನ್ನು ಕುರಿತು ಹಲವು ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಹರಿ ಓಂ, ನಮಸ್ಕಾರ ಸ್ನೇಹಿತರೆ. ಮೊನ್ನೆ ಬಾಗಲಕೋಟೆ ವಿಚಾರವಾಗಿ ನಾನು ಸ್ವಲ್ಪ ಮಾತಾಡ್ತಾ ಇದ್ದೆ. 2 ಎಪಿಸೋಡ್ ಕಂಪ್ಲೀಟ್ ಆಗಿತ್ತು, ಇವತ್ತು ಮೂರನೇ ಎಪಿಸೋಡ್. ಸೊ ಮೂರನೇ ಎಪಿಸೋಡಲ್ಲಿ ವಿಚಾರ ಮತ್ತು ವಿಷಯ ಏನಿರುತ್ತೆ, ಯಾಕೆ ಸಂಜೀವ್ ಮರಡಿ ಮಾತಾಡ್ತಿದ್ದಾರೆ ಅನ್ನುವಂತಹ ಒಂದು ಕುತೂಹಲ ಎಲ್ರಿಗೂ ಸೃಷ್ಟಿಯಾಗಿದೆ, ಅಥವಾ ಗೊಂದಲಗಳು ಸೃಷ್ಟಿಯಾಗಿದ್ದಾವೆ. ನಾನು ಹೇಳಕ್ಕೆ ಹೊರಟಿರೋದು, ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಾ. ನನ್ನ ಉದ್ದೇಶ, ನನ್ನ ನಿರ್ಧಾರ ಒಂದೇ. ನಾನು ಒಬ್ಬ ಹಿಂದೂ ಸಂಘಟನೆಯ ವ್ಯಕ್ತಿ ಇದ್ದೀನಿ. ನಾನು ಸುಮಾರು 2000 ಇಸ್ವಿಯಿಂದನೇ ಹಿಂದೂ ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿದ್ದೀನಿ. ಅದೆಲ್ಲ ನನಗೆ ಅನುಭವ, ಕೇಸು, ಜೈಲು ಎಲ್ಲ ಆಗಿದೆ. ಎಲ್ಲ ಕಡೆ ಹಿಂದೂ ಹೋಗಿ ಬಂದಿರುವಂಥ ವ್ಯಕ್ತಿ ನಾನು. ಆದರೆ ನನ್ನ ಉದ್ದೇಶ ಏನು? ನೀವು ಒಬ್ಬ ವ್ಯಕ್ತಿಯ ಮಾತನ್ನು ಕೇಳಿಕೊಂಡು ಬರೀ BVV ಸಂಘದ ಸದಸ್ಯರುಗಳನ್ನು ಮಾತ್ರ ನೀವು ನೇಮಕ ಮಾಡ್ತೀರಾ ಅಧ್ಯಕ್ಷರನ್ನಾಗಿ ಅಂತ ಹೇಳಿದ್ರೆ, ಇಲ್ಲಿ ಹಿಂದೂ ಸಂಘಟನೆ ನಡೀತಾ ಇದೆಯೋ ಅಥವಾ ಒಬ್ಬ ವ್ಯಕ್ತಿಯಿಂದ ಹಿಂದೂ ಸಂಘಟನೆ ನಡೀತಾ ಇದೆಯೋ? ನನಗೆ ಕರೆಗಳು ಬಂತು, ತುಂಬ ಜನಕ್ಕೆ ಸಂಪರ್ಕ ಮಾಡಿದ್ವಿ, ಯಾರೂ ಒಪ್ಕೊಳ್ಳಿಲ್ಲ, ಮಾತಾಡಲಿಲ್ಲ. ಯಾಕೆ ಒಪ್ಕೊಳ್ಳೋದಿಲ್ಲ ರೀ? ಎಷ್ಟು ಜನರ ಹೆಸರು ಹೇಳಿ ನಿಮಗೆ ನಾನು? ಹಾಂ, ಇರಲಿ, ಬೇರೆ ಕಡೆ ಬೇರೆ ಪಕ್ಷದಲ್ಲಿದ್ದರೂ ಪರವಾಗಿಲ್ಲ. ಯಾರನ್ನು ಸಂಪರ್ಕ ಮಾಡಿದ್ದಾರೆ ನೀವು? ಡಾಕ್ಟರ್ ಮಸೂರ್ಕರ್ ಅವ್ರನ್ನ ಸಂಪರ್ಕ ಮಾಡಿದ್ದೀರಾ? ಹಾಂ, ಹದ್ಲಿ ಅವ್ರನ್ನ, ನಾಗರಾಜ್ ಹದ್ಲಿ ಅವ್ರನ್ನ ಸಂಪರ್ಕ ಮಾಡಿದ್ದೀರಾ? ಡಾಕ್ಟರ್ ಮಾನೆ ಅವ್ರನ್ನ ಸಂಪರ್ಕ ಮಾಡಿದ್ದೀರಾ? ಹಾಗೆ ಹಿಂದೂ ಜಾಗರಣ ವೇದಿಕೆ ಅಶೋಕ್ ಮುತ್ತಿನಮಠ ಅವ್ರನ್ನ ಸಂಪರ್ಕ ಮಾಡಿದ್ದೀರಾ? ಅಥವಾ ಬಾಗಲಕೋಟೆ ನಗರದಲ್ಲಿ ರಿಟೈರ್ಮೆಂಟ್ ಆಗಿರುವಂತಹ ನಮ್ಮ ದೇಶದ ಸೈನಿಕರನ್ನೇನಾದರೂ ಸಂಪರ್ಕ ಮಾಡಿದ್ದೀರಾ? ಕಾಲೇಜ್ ಪ್ರೊಫೆಸರ್ಸ್, ತುಂಬ ಕಾಲೇಜ್ಗಳಿದ್ದಾವೆ ಎಲ್ಲ ಬಾಗಲಕೋಟೆಯಲ್ಲಿ, ಯಾವ್ದಾದ್ರು ಕಾಲೇಜ್ ಪ್ರೊಫೆಸರ್ಗಳನ್ನು ಮೀಟ್ ಆಗಿದ್ದೀರಾ? ಡಾಕ್ಟರ್ಸ್ಗಳು, ಹಾಸ್ಪಿಟಲ್ಸ್ ಅಂತೂ ಸಾಕಷ್ಟು ಇದ್ದಾವೆ, ಕ್ಯಾನ್ಸರ್ ಹಾಸ್ಪಿಟಲ್ಸ್ ಇದ್ದಾವೆ, ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳಿದ್ದಾವೆ, ಅಂಥವ್ರನ್ನ ಯಾರಾದರೂ ಸಂಪರ್ಕ ಮಾಡಿದ್ದೀರಾ? ಹೋಗಲಿ, ಯಾರೂ ಬೇಡ ರೀ. ಹಿಂದುತ್ವ ಅಂದರೆ ಹೇಗಿರ್ಬೇಕಂತ ಹೇಳಿದ್ರೆ, ಒಬ್ಬ ದುಡ್ಡಿರೋಂಥ ವ್ಯಕ್ತಿನ ತಗೊಂಡು ಹೋಗಿ ಅಧ್ಯಕ್ಷ ಸ್ಥಾನ ಕೊಡೋದಲ್ಲ. ಬಾಗಲಕೋಟೆ ನಗರದಲ್ಲಿ ಪೌರ ಕಾರ್ಮಿಕ ಕೆಲಸ, ಬಾಗಲಕೋಟೆ ಸಿಟಿ ಸ್ವಚ್ಛ ಮಾಡ್ತಿದ್ರಲ್ಲ, ಅಂತಹ ಒಬ್ಬ ಹಿರಿಯ ವ್ಯಕ್ತಿನ ಕರ್ಕೊಂಡು ಬಂದು ನೀವೇನಾದರೂ ಅಧ್ಯಕ್ಷನ್ ಮಾಡಿದ್ರೆ ನನ್ಗೆ ಹೆಮ್ಮೆ ಇರ್ತಿತ್ತು.
ಒಬ್ಬ ವ್ಯಕ್ತಿಯ ಸಂಘದಲ್ಲಿ, ಒಂದು ಟ್ರಸ್ಟಲ್ಲಿ ಕೆಲಸ ಮಾಡುವಂಥ ಎಲ್ಲ ಸದಸ್ಯರನ್ನು, ಮೂರೂ ಜನರನ್ನು ಕರ್ಕೊಂಬಂದು ಕೂರಿಸಿದ್ರೆ ಇದ್ಯಾವ ವಿಚಾರ? ಕರೆಸ್ರಿ. ನಿಮಗೆ ಹಿಂದುತ್ವದ ಆಧಾರದ ಮೇಲೆ ಕೆಲಸ ಮಾಡುವಂಥ ತಾಕತ್ತಿತ್ತಂತಂದ್ರೆ ಪೌರ ಕಾರ್ಮಿಕರು ಯಾರಿದ್ದಾರೆ, ಅವಾಗಿನ ಕಾಲದಲ್ಲಿ ಇಡೀ ನಗರವನ್ನು ಸ್ವಚ್ಛ ಮಾಡಿ ಚರಂಡಿಯಲ್ಲಿರುವಂಥ ಗಲೀಜನ್ನು ತೆಗೆದು ನಗರವನ್ನು ಕ್ಲೀನ್ ಆಗಿರುವಂಥ ವ್ಯಕ್ತಿ, ರಿಟೈರ್ಡ್ ಆಗಿ ವಯಸ್ಸಾಗಿ ಕೂತಿರುವಂಥ ಮನುಷ್ಯ ಯಾರಿದ್ದಾರೆ, ಆ ವ್ಯಕ್ತಿ ಯಾರಿದ್ದಾರೆ, ಅಂಥವ್ರನ್ನ ಕರೆಸಿ ಗೌರವ ಅಧ್ಯಕ್ಷ ಸ್ಥಾನ ಕೊಡಿ ನೋಡೋಣ. ಇದು ಹಿಂದುತ್ವ. ಬರೀ ಒಂದೇ ಸೀಮಿತವಾದ ವರ್ಗಕ್ಕೆ ಹಿಂದುತ್ವ ಅಲ್ಲ ಅದು. ನನಗೆ ಫೋನ್ ಮಾಡ್ತೀರಾ, ಮಾತಾಡ್ತೀರಾ, ಕರೆ ಮಾಡ್ತೀರಾ, ಹೇಳ್ತೀರಾ, ನಾವೆಲ್ಲ ಕಡೆ ಸಂಪರ್ಕ ಮಾಡಿದ್ದೀವಿ. ಎಷ್ಟು ಜನಕ್ಕೆ ಸಂಪರ್ಕ ಮಾಡಿದ್ದೀರಾ ನೀವು? ಮ್ಯಾಕ್ಸಿಮಮ್ 15ರಿಂದ 20 ಜನಕ್ಕೆ ಸಂಪರ್ಕ ಮಾಡಿರ್ತೀರಾ. ಸಾವಿರಾರು ಜನ ಇಲ್ವಾ ಹಿರಿಯರಲ್ಲಿ ಬಾಗಲಕೋಟೆಯಲ್ಲಿ? ಯಾರು ಒಂದೊಂದು ಸಮಾಜದ ಅಧ್ಯಕ್ಷರುಗಳಿಲ್ವಾ? ಯಾರು ಪ್ರತಿಯೊಂದು ಸಮಾಜದ ಅಧ್ಯಕ್ಷರುಗಳನ್ನು ಸಂಪರ್ಕ ಮಾಡಬೇಕಾಗಿತ್ತು. ಕೆಳಮಟ್ಟದ ಸಮಾಜದ ವರ್ಗದ ಅಧ್ಯಕ್ಷರು ಕರ್ಕೊಂಬಂದು ಅಧ್ಯಕ್ಷರು ಮಾಡಬೇಕಾಗಿತ್ತು ನೀವಲ್ಲಿ. ಬಾಗಲಕೋಟೆಯಲ್ಲಿ ಹಿಂದೂ ಸಂಘಟನೆ ಏಕ ವ್ಯಕ್ತಿಯ ಕೈಯಲ್ಲಿ ಕೈ ಮುಷ್ಟಿಯಲ್ಲಿ ಸಿಕ್ಕಾಕೊಂಡಿರೋದು ಸಾಬೀತಾಗ್ತಿದೆ ಇವತ್ತಿನ ದಿನಗಳಲ್ಲಿ. ನಾವು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ, ನಾವು ಜೈಲಿಗೆ ಹೋಗುವಂಥ ಸಂದರ್ಭಗಳಲ್ಲಿ ಬಾಗಲಕೋಟೆಯಲ್ಲಿ ಯಾರ ಕೈಯಲ್ಲಿ? ಎಲ್ಲ ನಮ್ಮ ಕೈಯಲ್ಲಿತ್ತು ಹಿಂದುತ್ವ ಅಂದರೆ. ನಾವಿದ್ದಂಥ ಸಂದರ್ಭದಲ್ಲಿ PH Pujara ವಕೀಲರು MLA ಇದ್ರು. ನಾವು ಹೇಳಿದ ಮಾತು ಅವ್ರು ಕೇಳ್ತಿದ್ರು ಗೊತ್ತಾ? ಇವಾಗ ಇವಾಗ ex-MLA Charantimath ಅವ್ರು ಹೇಳಿದ ಮಾತು ನೀವು ಕೇಳಬೇಕಾಗತ್ತೆ. ಅವ್ರು ನಿಮ್ಮ ಮಾತೇನಾದ್ರೂ ಅವ್ರು ಕೇಳ್ತಾರ? ಅದು ಹಿಂದುತ್ವ. ಬಾಗಲಕೋಟೆಯಲ್ಲಿ ಒಬ್ಬ ವ್ಯಕ್ತಿಗೆ ಅನ್ಯಾಯ ಆದರೆ ಇಡೀ ಬಾಗಲಕೋಟೆಯಲ್ಲಿ ಹೋರಾಟ ಮಾಡ್ತಾ ಇದ್ವಿ ನಾವು ಅವತ್ತಿನ ದಿನಗಳಲ್ಲಿ. ಕರ್ಫ್ಯೂ ಆಗ್ತಾ ಇತ್ತು. ಇದ್ರ ಬಗ್ಗೆ ಯಾರಾದರೂ ಮಾತಾಡ್ತೀರಾ? ಹಿಂದುತ್ವ ಅಂತ ಹೇಳ್ತೀರಾ, ಹಿಂದುತ್ವ ಹಿಂದುತ್ವ ಅಂತ ಹೇಳ್ತಿದ್ದೀರಾ. ಹಿಂದುತ್ವ ಅಂದ್ರೆ ನಿಯತ್ತಾಗಿರುವಂತಹ ವ್ಯಕ್ತಿಗಳನ್ನು ಹಿಂದೂ ಕಾರ್ಯಕರ್ತರನ್ನಾಗಿ ಮಾಡಿ, ಹಿಂದೂ ಅಧ್ಯಕ್ಷರನ್ನಾಗಿ ಮಾಡಿ ಅನ್ನುವಂಥ ಒಂದು ವಿಚಾರವನ್ನು ನಾನು ಹೇಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ವಿಚಾರ, GN Patil, ಇವರು ವೀರಶೈವ ಮಹಾಸಭಾದ ಅಧ್ಯಕ್ಷರು ಇದ್ದಾರೆ. ಈ ಕಡೆ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿದ್ದಾರೆ. ಆದರೆ ಒಂದು ವಿಚಾರ ನಾನು ಹೇಳಕ್ ಹೊರಟಿರೋದೇನೆಂದ್ರೆ, ಇವರು ಲಿಂಗಾಯತ ಪ್ರತ್ಯೇಕ ಧರ್ಮದ ಮಾತಾ ಮಾದೇವರು ಒಂದು 3.5-4 ತಿಂಗಳಿಂದ ಬಾಗಲಕೋಟೆಗೆ ಬಂದಿದ್ರು. ಅವತ್ತಿನ ದಿನ ಅವ್ರ ಜೊತೆ ಕೂತ್ಕೊಂಡು ಒಂದು ಚರ್ಚಾಕೂಟದಲ್ಲಿ ಭಾಗವಹಿಸ್ತಾರೆ ಇವರು. ಮತ್ತೆ ಇವರು ಎರಡು ಮನಸ್ಥಿತಿ ಇವ್ರಿಗೆ, ಈ ಕಡೆ ಲಿಂಗಾಯತ ಪ್ರತ್ಯೇಕ ಧರ್ಮದ ಮನಸ್ಥಿತಿನೂ ಇವ್ರ ಹತ್ರ ಇದೆ, ಈ ಕಡೆ ವೀರಶೈವ ಹಿಂದೂ ಮಹಾಸಭಾದ ಪರಿಸ್ಥಿತಿನೂ ಹಿಂದೂ ಅನ್ನುವಂಥ ಒಂದು ಮನಸ್ಥಿತಿನೂ ಇವ್ರ ಹತ್ರ ಇದೆ. ಎರಡು ಕಡೆ ಸ್ಟ್ಯಾಂಡಲ್ಲಿ ಇರುವಂತಹ ವ್ಯಕ್ತಿನ ಕರ್ಕೊಂಡು ಬಂದು ಹೇಗೆ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ಮಾಡ್ತೀರಾ ನೀವು? ನಿಮಗೆ ಅದೇ ಹಿಂದುತ್ವದ ಮೇಲೆ ಅಭಿಮಾನ ಇತ್ತಂತಂದ್ರೆ ನಮ್ಮ ಪೌರ ಕಾರ್ಮಿಕರು ಯಾರಿದ್ದಾರೆ, ನಮ್ಮ ರೋಡೆಲ್ಲ, ನಮ್ಮ ಬಾಗಲಕೋಟೆ ಹಳೆ ಬಾಗಲಕೋಟೆಯಲ್ಲಿ ಯಾರು ಕಸ ಗುಡಿಸಿದ್ದಾರೆ, ರೋಡೆಲ್ಲ ಯಾರು ಚರಂಡಿನ ಕ್ಲೀನ್ ಮಾಡಿದ್ದಾರೆ, ಅಂಥವ್ರನ್ನ ಕರ್ಕೊಂಡು ಬಂದು ಅಧ್ಯಕ್ಷತೆ ಸ್ಥಾನ ಕೊಡಿಸಿ ನೋಡೋಣ. ಜೈ ಶ್ರೀರಾಮ್, ಜೈ ಹಿಂದೂ ರಾಷ್ಟ್ರ ಬಂಧುಗಳೇ. ಇದನ್ನ ಎಲ್ರಿಗೂ ಶೇರ್ ಮಾಡಿ, ಎಲ್ಲ ಹಿಂದೂಗಳಿಗೂ, ಬಾಗಲಕೋಟೆಯಲ್ಲಿರುವಂಥ ಎಲ್ಲ ಹಿಂದೂಗಳಿಗೂ ಅರ್ಥ ಆಗಲಿ. ಮುಂದಿನ ವಿಚಾರ ನಾನು ಬರೋದೇ ಶಿವಾಜಿ ಮಹಾರಾಜರ ಮೂರ್ತಿ ಪ್ರತಿಷ್ಠಾಪನೆ ಕುಂಠಿತ ಆಗಿದ್ದೇಕೆ? ಜೈ ಶ್ರೀರಾಮ್.